ನಮಸ್ಕಾರ, Karnataka TVಗೆ ಸ್ವಾಗತ. ಎಸ್, ಟೈಟಲ್ನಿಂದಲೇ ಸದ್ದು ಮಾಡ್ತಿರೋ ಒಂದು ಸಿನಿಮಾ ಅಂತಂದ್ರೆ ಅದು Robert cinema. S, D boss ಅಭಿನಯದ ಈ ಸಿನಿಮಾ ಟೈಟಲ್ ಈಗಾಗಲೇ ಲಾಂಚ್ ಆಗಿದೆ. ಇನ್ನು ಸಿನಿಮಾ ಯಾವಾಗ ಶೂಟಿಂಗ್ ಸ್ಟಾರ್ಟ್ ಆಗುತ್ತೆ, ಸಿನಿಮಾ ಯಾವಾಗ ರಿಲೀಸ್ಗೆ ತೆರೆ ಕಾಣುತ್ತೆ ಅನ್ನೋ ನಿರೀಕ್ಷೆ ಅಭಿಮಾನಿಗಳಲ್ಲಿ ದಟ್ಟವಾಗಿ ಕಾದಿತ್ತು. ಎಸ್, ಸಿನಿಮಾ ಯಾವಾಗ ಶೂಟಿಂಗ್ ಸ್ಟಾರ್ಟ್ ಆಗುತ್ತೆ ಅನ್ನೋ ಅಪ್ಡೇಟ್ಸ್ ಅನ್ನು ನಿಮಗೆ ಕೊಡ್ತೀವಿ. ಅದಕ್ಕೂ ಮೊದಲು ನೀವಿನ್ನು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತಂದ್ರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಪಕ್ಕದಲ್ಲಿ ಕಾಣುವಂತಹ ಬೆಲ್ ಐಕನ್ ಅನ್ನ ಕ್ಲಿಕ್ ಮಾಡಿ. ಎಸ್ ವೀಕ್ಷಕರೇ, ನೀವು ಚೌಕ ಸಿನಿಮಾ ನೋಡಿದಿರ ಅನ್ಸುತ್ತೆ. ಚೌಕ ಸಿನಿಮಾದಲ್ಲಿ ವಿಜಯ ರಾಘವೇಂದ್ರ ಅವರಾಗಿರ್ಬೋದು, ಪ್ರೇಮ್ ಅವರಾಗಿರ್ಬೋದು, ದಿಗಂತ್ ಅವರಾಗಿರ್ಬೋದು, ಮತ್ತೆ ಚಿಕ್ಕಣ್ಣ ಅವರಾಗಿರ್ಬೋದು, ಈಗ ಹಲವು ನಟರು ನಟಿಸಿದ್ರು. ಅದರಲ್ಲಿ ಗೆಸ್ಟ್ ಪಾತ್ರವಾಗಿ ಬರೋ ಪಾತ್ರ ಅಂತಂದ್ರೆ darshan ಅವರ ಪಾತ್ರ. ಆ ಪಾತ್ರದಲ್ಲಿ darshan ಅವರು ಜೈಲಲ್ಲಿ ಇರ್ತಾರೆ. ಆದ್ರೆ ಆ ವ್ಯಕ್ತಿಯ ಹೆಸರು ಏನಾಗಿರುತ್ತೆ ಅಂತಂದ್ರೆ robert ಅನ್ನೋ ಹೆಸರಾಗಿರುತ್ತೆ. ಸದ್ಯ ಆ ಸಿನಿಮಾದ ನಿರ್ದೇಶಕರು ಕೂಡ ತರುಣ್ ಸುಧೀರ್ ಅವರೇ ಆಗಿರೋದ್ರಿಂದ ಈಗ robert ಸಿನಿಮಾಗೂ ಕೂಡ ತರುಣ್ ಸುಧೀರ್ ಅವರೇ ನಿರ್ದೇಶಕರು. ಆ ಹೆಸರನ್ನ, ಆ ಪಾತ್ರದ ಹೆಸರನ್ನ ಈಗ ಟೈಟಲ್ ಆಗಿ ಇಟ್ಕೊಂಡು ಅದಕ್ಕೆ darshan ಅವರನ್ನ ಹೀರೋ ಆಗಿ ಆಯ್ಕೆ ಮಾಡಿಕೊಂಡು ಸಿನಿಮಾವನ್ನ ಈಗ ಶೂಟಿಂಗ್ ಸ್ಟಾರ್ಟ್ ಮಾಡಲು ರೆಡಿಯಾಗಿದ್ದಾರೆ. ಎಲ್ಲ ಅಂದುಕೊಂಡಂಗೆ ಆಗಿದ್ದಿದ್ರೆ ಈ ಸೋಮವಾರ ಅಂದ್ರೆ ಇವತ್ತು ಈ ಸಿನಿಮಾದ ಶೂಟಿಂಗ್ ಆರಂಭವಾಗಬೇಕಿತ್ತು. ಆದ್ರೆ ಈ ಶೂಟಿಂಗ್ ಮುಂದಿನ ವಾರಕ್ಕೆ ಈಗ ಪೋಸ್ಟ್ಪೋನ್ ಆಗಿದೆ. ಕಾರಣ ಯಾಕೆ ಅಂತಂದ್ರೆ ಮಂಡ್ಯ ಎಲೆಕ್ಷನ್ ನೀವು ನೋಡಿದ್ರಿ, ಅದರಲ್ಲಿ ಸುಮಲತಾ ಅವ್ರ ಪರವಾಗಿ d boss darshan ರವರು ಪ್ರಚಾರ ಮಾಡ್ತಿದ್ರು. ಪ್ರಚಾರ ಮಾಡ್ತಿದ್ದ ವೇಳೆ ಅವರ ಮೊದಲೇ ಏಟಾಗಿದ್ದಂತಹ ಕೈಗೆ ಅಭಿಮಾನಿಗಳು ಏನೋ ಅಭಿಮಾನದಿಂದ ಕೈ ಮುಟ್ಟೋದಾಗಿರ್ಬೋದು, ಈಗ ತಪ್ಕೊಳ್ಳೋದಾಗಿರ್ಬೋದು, ಈ ರೀತಿ ಮಾಡಿದ್ರಿಂದ ಅವ್ರ ಕೈಗೆ ಮತ್ತೆ ಪೇಯ್ನ್ ಸ್ಟಾರ್ಟ್ ಆಗಿದ್ರಿಂದ ವೈದ್ಯರು ಅಂದ್ರೆ ಡಾಕ್ಟರ್ ಒಂದು ವಾರ ರೆಸ್ಟ್ ಮಾಡಲೇಬೇಕು ಅಂತ ಹೇಳಿದ್ದಾರೆ. ಸೊ ಹಾಗಾಗಿ darshan ರವರು ಒಂದು ವಾರ ರೆಸ್ಟ್ ಮಾಡ್ತೀನಿ, ಅದಾದ ನಂತರ ಮುಂದಿನ ಸೋಮವಾರದಿಂದ ಸಿನಿಮಾ ಸ್ಟಾರ್ಟ್ ಮಾಡ್ತೀನಿ ಅಂತ ಹೇಳಿದ್ದಾರೆ. ಹಾಗಾಗಿ ಮುಂದಿನ ಸೋಮವಾರದಿಂದ robert ಸಿನಿಮಾದ ಶೂಟಿಂಗ್ ಸ್ಟಾರ್ಟ್ ಆಗಲಿದೆ. ಇನ್ನು ಈ ಸಿನಿಮಾ ಎಲ್ಲೆಲ್ಲಿ ಶೂಟಿಂಗ್ ಸ್ಟಾರ್ಟ್ ಆಗ್ಬೋದು ಅನ್ನೋದು ನಿಮಗೆ ತಿಳಿಸೋದಾದ್ರೆ, ಮೊದಲನೇದಾಗಿ ಒಟ್ಟು ನಲವತ್ತೈದು ದಿನಗಳ ಶೆಡ್ಯೂಲ್ ಮೊದಲ ಹಂತದ ಚಿತ್ರೀಕರಣ ನಡೆಯುತ್ತಂತೆ. ಮೊದಲನೇದಾಗಿ ಬೆಂಗಳೂರಲ್ಲಿ ನಡೆಯುತ್ತಂತೆ, ಚೆನ್ನೈನಲ್ಲಿ ನಡೆಯುತ್ತಂತೆ, ಹೈದರಾಬಾದ್ನಲ್ಲಿ ನಡೆಯುತ್ತಂತೆ, ಮೈಸೂರಿನಲ್ಲಿ, ವೈಜಾಗ್ನಲ್ಲಿ, ಉತ್ತರ ಪ್ರದೇಶದ ಅಯೋಧ್ಯೆಯಲ್ಲಿ ನಡೆಸಲಾಗುತ್ತಂತೆ. ಅಯೋಧ್ಯೆ ಅಂದ ತಕ್ಷಣ ನಿಮಗೆ ನೆನಪಾಗಬೇಕು, robert ಸಿನಿಮಾದಲ್ಲಿ ಈ ಸಿನಿಮಾದ ಒಂದು ಪೋಸ್ಟರ್ ನೋಡಿರ್ಬೋದು. ಅದರಲ್ಲಿ d boss ಆಂಜನೇಯನ ಪಾತ್ರದಲ್ಲಿ ರಾಮನನ್ನ ಎತ್ಕೊಂಡು ಹೋಗ್ತಾರಂತ ಒಂದು ಪೋಸ್ಟ್ ಇದೆ. ಆಮೇಲೆ ಒಂದು ಕೈ ತೋರಿಸ್ಬಿಟ್ಟು, ಕೈ ಚಿತ್ರವನ್ನು ತೋರಿಸ್ಬಿಟ್ಟು ಈ ಕೈಗೆ ಶಬರಿ ಮುಂದೆ ಸೋಲೋದು ಗೊತ್ತು, ರಾವಣನ ಮುಂದೆ ಗೆಲ್ಲೋದು ಗೊತ್ತು ಅಂತಿದೆ. ಸೊ ಇಲ್ಲಿ ಎಲ್ಲಿ ರಾಮನ್ ಪಾತ್ರ ಇದೆಯಾ, ರಾವಣನ ಪಾತ್ರ ಇದೆಯಾ, ಅಯೋಧ್ಯೆಯನ್ನ ಆಧಾರವಾಗಿ ಇಟ್ಕೊಂಡು ಈಗ ಸಿನಿಮಾ ಮಾಡೋದಕ್ಕೆ ಅಯೋಧ್ಯೆಗೆ ಶೆಡ್ಯೂಲ್ ಸ್ಟಾರ್ಟ್ ಆಗುತ್ತೆ ಅಂತಂದ್ರೆ ಎಲ್ಲಾದ್ರೂ ಒಂದ್ ಕಡೆ ಪೌರಾಣಿಕ ಇಲ್ಲಿ ಲಿಂಕ್ ಆಗ್ಬೋದು ಅನ್ನೋ ಒಂದು ನಿರೀಕ್ಷೆ ಈಗ ಅಭಿಮಾನಿಗಳಲ್ಲಿ ಕಾಡತೊಡಗಿದೆ. ಸೊ ಅದೇ ಅಂದ್ಕೊಂಡಂಗಾಗಿದ್ರೆ ಇವತ್ತಿಂದ ಸಿನಿಮಾ ಸ್ಟಾರ್ಟ್ ಆಗಬೇಕಾಗಿತ್ತು. ಆದ್ರೆ d boss ಕೈಗೆ ನೋವಾಗಿರೋ ಕಾರಣದಿಂದ ಈ ಸಿನಿಮಾ ಮುಂದಿನ ಸೋಮವಾರದಿಂದ ಆರಂಭವಾಗಲಿದೆ ಅಂತೆ. ಎಸ್, ಈ ಸಿನಿಮಾದ ಬಗ್ಗೆ ನಿಮ್ಗೆ ಏನಾದರೂ ತಿಳಿದಿದ್ರೆ, ಸಿನಿಮಾ ಹೇಗಿರ್ಬೋದು ಅನ್ನೋ ಒಂದು ನಿರೀಕ್ಷೆ ಇದ್ರೆ ತಪ್ಪದೆ ಕಮೆಂಟ್ ಬಾಕ್ಸ್ನಲ್ಲಿ ನಿಮ್ಮ ಅಭಿಪ್ರಾಯ, ಅನಿಸಿಕೆ ಎಲ್ಲವನ್ನು ಕಮೆಂಟ್ ಮಾಡಿ. ಇದು karnataka TV, ಕನ್ನಡಿಗರ ಧ್ವನಿ.